ಅದ್ರ ಪ್ರಕಾರ ನೀವು ಪದ್ಯಗಳನ್ನ ಬಾಯಪಟ ಬಾಯಪಾಠ ಮಾಡಬಹುದು ಆಮೇಲೆ ಮಗ್ಗಿ ಕಲಿಯೋದು ಬಹಳ ಈಸಿ ಹೇಳಿದ್ರು ಮಗ್ಗಿ ಕಲಿಯೋದನ್ನ ಬಹಳ ಈಜಿ ಹೇಳ್ಕೊಟ್ರು ಹೌದಾ ನೀವು ನಾನು ಅವಾಗ ಸ್ಕೂಲಲ್ಲಿ ಹೇಳ್ತಿರ್ತೇನೆ ಕಸ ಹೊಡಿಯಕರನ್ನ ಮಗ್ಗಿ ಹಾಕಿಂತ ಹೊಡೀರಿ ಮುಸಲ್ಕರನ್ನ ಮಗ್ಗಿ ಹಾಕಿಂತ ಹೊಡೀರಿ ಈಗ ಈ ತರ ಸಾಂಗ್ ಹಾಕಿಂತ ಹಾಡಿದ್ರೆ ಇನ್ನೂ ಚೆನ್ನಾಗಲ್ಲ ಹೇಳ್ತೀರಾ ಒಂದ್ ಮ್ಯಾಮ್ ಸ್ಕೂಲ್ ಆರ್ಕೆಸ್ಟ್ರಾ ಇವರಿಗೆ ನಮ್ಮ ಶಾಲಾ ಪರವಾಗಿ ಹಾಗೂ ಎಲ್ಲ ಗುರುಗಳು ಗುರು ಮಾತೆಯರ ಪರವಾಗಿ ಹಾಗೂ ಬನ್ನಿ ಎಲ್ಲ ಪ್ರೀತಿಯ ಮುಸ್ಲಿಮ ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ